ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಪುಷ್ಕರ ಸ್ನಾನದ ಮಹತ್ವವನ್ನು ತಿಳಿಯಲಿಕ್ಕಿದ್ದೇವೆ. ನಮ್ಮ ಜೀವನದಲ್ಲಿ ಕೆಲವು ದಿವಸಗಳು ಅಂತ ವಿಶೇಷವಾಗಿ ಸಿಗ್ತವೆ. ಅದರಲ್ಲಿ ಗ್ರಹಣ ಕಾಲ, ಬೇರೆ ಬೇರೆ ಪರ್ವಕಾಲಗಳು, ಒಳ್ಳೊಳ್ಳೆ ಯೋಗ ಇರುವಂಥ ಕಾಲಗಳು, ಮತ್ತು ಆರಾಧನಾ ದಿವಸಗಳು, ಗುರುಗಳ ಆರಾಧನಾ ದಿವಸ, ಹೀಗೆ ಜೀವನದಲ್ಲಿ ಆಗಾಗ ನಮಗೆ 10 ಹಲವು ಯೋಗಗಳು, ಒಳ್ಳೊಳ್ಳೆ ದಿವಸಗಳು ನಮಗೆ ಸಿಗ್ತವೆ. ಈ ಯೋಗ ಅನ್ನೋ ಶಬ್ದಕ್ಕೆ ಉಪಾಯ ಅಂತ ಅರ್ಥ. ಜೀವನದಲ್ಲಿ ನಾವು ಉತ್ತುಂಗಕ್ಕೆ ಏರಬೇಕು ಅಂದರೆ ಇಂಥ ಯೋಗಗಳು ಬೇಕಾಗತ್ತೆ. ಆ ದಿವಸಗಳನ್ನು ನಾವು ಯೋಗ ಅಂತ ಕರಿತೀವಿ. ಯಾಕೆ? ಆ ದಿವಸನೇ ನಮಗೆ ಒಳ್ಳೆಯ ಸಾಧನಕ್ಕೆ ಒಂದು ಉಪಾಯ. ಅಂಥ ಯೋಗಗಳನ್ನು ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೇಕಾದಷ್ಟು ಉದಾಹರಿಸಿದ್ದಾರೆ. ಗಜಕೇಸರಿ ಯೋಗ ಅಂತ ಕೇಳ್ತೀವಿ, ಪುಷ್ಕರ ಯೋಗ ಅಂತ ನಾವು ಕೇಳ್ತಾ ಇದ್ದೀವಿ. ಹೀಗೆ 10 ಹಲವು ಯೋಗಗಳು ಇರ್ತವೆ. ಅದರಲ್ಲಿ ಈ ಪುಷ್ಕರ ಯೋಗದ ಬಗ್ಗೆ ಹೇಳ್ತಾ, ದ್ವಿಪುಷ್ಕರ ಯೋಗ, ತ್ರಿಪುಷ್ಕರ ಯೋಗ ಅಂತೆಲ್ಲ ಇದೆ. ನಾವು ಈ ಪುಷ್ಕರ ಸ್ನಾನಕ್ಕೂ ಈ ಪುಷ್ಕರ ಯೋಗಕ್ಕೂ ಏನಾದರೂ ಸಂಬಂಧ ಇದೆಯಾ ಅಥವಾ ಇಲ್ವಾ ಅನ್ನೋ ವಿಷಯವನ್ನು ತಿಳ್ಕೊಳ್ತಾ ನಾವು ಪುಷ್ಕರ ಸ್ನಾನದ ಬಗ್ಗೆ ತಿಳಿಬೇಕು. ಮೊದಲಿಗೆ ಈ ಪುಷ್ಕರ ಯೋಗದ ಬಗ್ಗೆ ಜ್ಯೋತಿಷ್ಯಶಾಸ್ತ್ರದಲ್ಲಿ ಬಂದ ವಿಷಯ ಏನು ಅಂತ ನೋಡೋಣ. ಅದು ಪುಷ್ಕರ ಯೋಗ ಉಂಟಾಗೋದು ಯಾವಾಗ? ಯಾವುದೇ ಯೋಗ ಬರಬೇಕಾದರೂ ಕೂಡ ಇಂಥ ವಾರ, ಇಂಥ ತಿಥಿ, ಇಂಥ ನಕ್ಷತ್ರ ಇದ್ದಾಗ ಇಂಥ ಯೋಗ ಆಗತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ನಮಗೆ ಪುಷ್ಕರ ಯೋಗ, ಅದು ಕೂಡ ದ್ವಿಪುಷ್ಕರ ಯೋಗ, ತ್ರಿಪುಷ್ಕರ ಯೋಗ ಅಂತ ಎರಡು ಯೋಗ ಏನಿದೆ, ಅದರಲ್ಲಿ ದ್ವಿಪುಷ್ಕರ ಯೋಗ ಯಾವಾಗ ಉಂಟಾಗತ್ತೆ ಅಂತ ಹೇಳಿದ್ರೆ, ಒಂದು ಶನಿವಾರನೋ ಅಥವಾ ಭಾನುವಾರನೋ ಅಥವಾ ಮಂಗಳವಾರ, ಈ ಮೂರು ದಿವಸಗಳಲ್ಲಿ ಯಾವ್ದಾದ್ರು ಒಂದು ದಿವಸ ಆ ಯೋಗ ಆಗುತ್ತೆ. ಅದು ಕೂಡ ಭದ್ರಾತಿಥಿ ಇರಬೇಕು ಅಂದಿನ ದಿವಸ. ಭದ್ರಾತಿಥಿ ಅಂದ್ರೇನು? ದ್ವಿತೀಯ, ಸಪ್ತಮಿ ಮತ್ತು 12ನೇ ದ್ವಾದಶಿ, ಈ ಮೂರು ತಿಥಿಗಳೇನಿದೆ ಅದನ್ನು ಭದ್ರಾತಿಥಿ ಅಂತ ಕರೀತಾರೆ. ಆಮೇಲೆ ನಕ್ಷತ್ರಗಳು ಅಂದಿನ ದಿವಸ ಯಾವ್ದ್ಯಾವ್ದಿರಬೇಕು? ದ್ವಿಪಾದಿ ನಕ್ಷತ್ರ ಅಂತ ಕರೀತಾರೆ ಅದಕ್ಕೆ. ಅಂದರೆ ಮೃಗಶಿರ, ಚಿತ್ತ, ಧನಿಷ್ಠ ಈ ನಕ್ಷತ್ರಗಳಿರಬೇಕು. ಹಾಗಾದ್ರೆ ಏನಾಯಿತು? ಶನಿವಾರ ದಿವಸ ಯಾವುದಾರೊಂದು ಈ ದ್ವಿತೀಯ ತಿಥಿನೋ ಬಂದಿರಬೇಕು. ಅದರಲ್ಲೂ ಕೂಡ ಈ ಮೃಗಶಿರ ನಕ್ಷತ್ರ, ಹೀಗೆ ನಕ್ಷತ್ರ, ವಾರ ಮತ್ತು ತಿಥಿ ಈ ಮೂರು ಸೇರಿಕೊಂಡ್ರೆ ದ್ವಿಪುಷ್ಕರ ಯೋಗ ಅಂತ ಅದನ್ನು ಕರೀತಾರೆ. ಇದು ಒಂದು ರೀತಿ ವಿಭಾಗ ಮಾಡ್ತಾ ಹೋದರೆ 27 ರೀತಿ ದ್ವಿಪುಷ್ಕರ ಯೋಗ ಇದೆಯಂತೆ, 27 ಪ್ರಭೇದ. ಇನ್ನು ತ್ರಿಪುಷ್ಕರ ಯೋಗ ಅಂತಲೂ ಇದೆ. ಅದು ಕೂಡ ಶನಿವಾರ, ಭಾನುವಾರ, ಮಂಗಳವಾರ ಈ ಮೂರು ದಿವಸಗಳಲ್ಲಿ. ಅಲ್ಲೂ ಕೂಡ ಭದ್ರಾತಿಥಿ ಇರಬೇಕು. ಅದೀಗಾಗಲೇ ವಿವರಣೆ ನೋಡಿದ್ವಿ. ನಕ್ಷತ್ರಗಳು ತ್ರಿಪಾದಿ ನಕ್ಷತ್ರ ಅಂತ ಕರಿತೀವಿ. ಅಂದರೆ ಕೃತ್ತಿಕ, ಉತ್ತರ ಮತ್ತು ಪುನರ್ವಸು, ವಿಶಾಖ, ಪೂರ್ವಾಭಾದ್ರ, ಹೀಗೆ ಈ ನಕ್ಷತ್ರಗಳೆಲ್ಲ ಇದ್ದರೆ ಅಂಥ ಈ ದಿವಸವನ್ನು ತ್ರಿಪುಷ್ಕರ ಯೋಗ ಅಂತ ಕರೀತಾರೆ. ಈ ನಿಜವಾಗಿ ದ್ವಿಪುಷ್ಕರ ತ್ರಿಪುಷ್ಕರ ಯೋಗ ಅಂತ ನಾವೇನು ಕೇಳ್ತೀವಲ್ಲ, ಇಲ್ಲಿ ದ್ವಿ ಅಂದರೆ ಆಗ ಮಾಡಿದ ಕೆಲಸ ಎರಡೆರಡು ಸಲ ಆಗತ್ತೆ ಅಂತ, ಮತ್ತು ತ್ರಿಪುಷ್ಕರ ಯೋಗ ಅಂದರೆ ಆಗ ಮಾಡಿದ್ದು ಮೂರು ಸಲ ಆಗತ್ತೆ ಅಂತ. ಅಂದರೆ ನೀವು ಒಳ್ಳೆ ಕೆಲಸ ಮಾಡಿದರೆ ಅದು ಮೂರು ಪಟ್ಟು ಒಳ್ಳೇದು ಮತ್ತಾಗುತ್ತೆ, ಮೂರು ಸಲ. ಇನ್ನು ದ್ವಿಪುಷ್ಕರ ಅಂದರೆ ಅವತ್ತಿನ ದಿವಸ ಮಾಡಿದ ಕೆಲಸ ಒಂದು ಸಲ ಮಾಡಿದರೆ ಅದು ಎರಡು ಬಾರಿ ಆವೃತ್ತಿ ಆಗುತ್ತೆ. ಅದು ಕೆಟ್ಟ ಕರ್ಮ ಆದರೆ ಕೆಟ್ಟ ಕರ್ಮದ ಆವೃತ್ತಿ, ಒಳ್ಳೆಯ ಕರ್ಮ ಆದರೆ ಒಳ್ಳೆಯ ಕರ್ಮದ ಆವೃತ್ತಿ, ಮತ್ತೆ ಅದೇ ಆಗುತ್ತೆ. ಆದರೆ ಬಹಳ ಎಚ್ಚರ ಇರಬೇಕಂತೆ. ದ್ವಿಪುಷ್ಕರ ಯೋಗ ಮತ್ತು ತ್ರಿಪುಷ್ಕರ ಯೋಗದಲ್ಲಿ ಏನೋ ಒಂದು ಕೆಟ್ಟ ಕೆಲಸ ಮಾಡ್ದ, ಅದು ಮತ್ತೆ ಮಾಡೋ ಹಾಗಾಗಿ ಮತ್ತೆ ನಮಗೆ ಏಟು ಕೊಡುತ್ತಂತೆ. ಅದರಿಂದ ಬಹಳ ಎಚ್ಚರ ಇರಬೇಕು. ತ್ರಿಪುಷ್ಕರ ಯೋಗನೂ ಅಷ್ಟೇ, ಆ ಯೋಗ ಇದ್ದಾಗ ಏನಾದ್ರು ಒಂದು ಕೆಟ್ಟ ಕೆಲಸ ಮಾಡಿದರೆ ಅವನು 3 ಬಾರಿ ಮತ್ತೊಮ್ಮೆ ಅದದೇ ಪ್ರಸಂಗಗಳು ಉಂಟಾಗ ಅವನಿಗೆ ನೋವಾಗತ್ತೆ. ಅದರಿಂದ ಬಹಳ ಎಚ್ಚರ ಇರಬೇಕು. ಆದರೆ ಆ ಯೋಗದಲ್ಲಿ ಒಳ್ಳೆ ಸಾಧನೆ ಮಾಡಿದರೆ ಮತ್ತೆ ಮತ್ತೆ ಒಳ್ಳೊಳ್ಳೆಯದಾಗತ್ತೆ. ಹಾಗಾದರೆ ನಾವು ದಿವಸ ಯಾವುದಾರೊಂದು ಯೋಗ ಇದ್ದೇ ಇರುತ್ತೆ, ಕನಿಷ್ಠ ಪಕ್ಷ ಕೊನೆಗೆ ದೇವರ ಅನುಗ್ರಹ ಯೋಗ ಅಂತೂ ಇದ್ದೇ ಇರುತ್ತೆ ದಿವಸ. ಆ ಅನುಗ್ರಹ ಯೋಗ ಇದ್ದಾಗ ನಾವು ಏನೇನೋ ಮಾಡಬಾರ್ದು. ದಿವಸ ಪ್ರತಿ ಕ್ಷಣ ಏನು ಭಗವಂತ ನಮಗೆ ನೀಡಿದ್ದಾನೆ ಆ ಪ್ರತಿ ಕ್ಷಣವೂ ಕೂಡ ಸಾಧನೆಯ ಯೋಗ, ಒಂದು ಉಪಾಯ. ಅಂತಹ ಪ್ರತಿ ದಿವಸ ವಿಶಿಷ್ಟವಾದ ಯೋಗ ಏನು, ಸೊ ಪ್ರತಿ ದಿವಸನೂ ನಾವು ಎಚ್ಚರವಾಗಿ ನಾವು ಸಾಧನೆಯಲ್ಲೇ ಮುಳುಗಿರಬೇಕು. ಅಂತೂ ಈ ದ್ವಿಪುಷ್ಕರ ಯೋಗ, ತ್ರಿಪುಷ್ಕರ ಯೋಗದ ಬಗ್ಗೆ ಮಾತನಾಡ್ತಾ ಶಾಸ್ತ್ರಗಳಲ್ಲಿ ಅವತ್ತೇನೋ ಮನೆಯಲ್ಲಿ ಒಂದು ಕಳ್ಳತನ ಆಯಿತು ಅಂತ ಅಂದ್ಕೊಳ್ಳಿ, ಆಗ ಮತ್ತೊಮ್ಮೆ ಅದು 2 ಬಾರಿ ಮತ್ತೆ ನಡೆಯುತ್ತಂತೆ ಕಳ್ಳತನ ಅಂತ ಅರ್ಥ. ಒಬ್ಬ ವ್ಯಕ್ತಿ ಮರಣ ಆಯಿತು ಅಂದರೆ ಓ ಅದೇ ಕುಟುಂಬದಲ್ಲಿ ಮತ್ತೆ ಇನ್ನಿಬ್ಬರ ಮರಣ ಆಗುತ್ತೆ ಅಂತ. ಹಾಗಾದ್ರೆ ಏನಾಯಿತು, ಇಲ್ಲಿ ನಡೆಯುವಂಥದ್ದೇನೇ ಆಗಲಿ ಆ ಯೋಗಗಳಲ್ಲಿ ಅದು ದ್ವಿ 2 ಸಲ, ಮತ್ತೆ ತ್ರಿ ಅಂದರೆ 3 ಸಲ ನಡೆಯುತ್ತೆ ಅಂತ. ಇಷ್ಟು ದ್ವಿಪುಷ್ಕರ ಯೋಗ, ತ್ರಿಪುಷ್ಕರ ಯೋಗದ ಬಗ್ಗೆ ಹೇಳ್ತಾರೆ. ಆದ್ರಿಂದಲೇ ಅಂಥ ಯೋಗ ಇದ್ದಾಗ ಗೃಹ ಪ್ರವೇಶ ಮಾಡಿಸ್ಬಾರ್ದಂತೆ. ಗೃಹ ಪ್ರವೇಶವನ್ನು ಮಾಡಿಸಿದರೆ ಆಗ ಇನ್ನೊಂದು ಗೃಹವನ್ನು ಪ್ರವೇಶ ಮಾಡುವ ಭಾಗ್ಯ ಸಿಗತ್ತೆ. ಅಂದ ಅರ್ಥ ಅದು ಇನ್ನೊಂದು ಮತ್ತೆ ಇದೊಂದು ಹೊಸ ಮನೆ ಸಿಗತ್ತೆ ಅಂತಲ್ಲ, ಈ ಮನೆ ಬಿಡೋ ಪ್ರಸಂಗ ಬರುತ್ತೆ ಅಂತ ಅರ್ಥ. ಆದ್ದರಿಂದ ಯೋಗಗಳನ್ನು ನೋಡಿಕೊಂಡು ಕೂಡ ನಾವು ವಿಶೇಷವಾಗಿ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಇಷ್ಟು ಜ್ಯೋತಿಷ್ಶಾಸ್ತ್ರದಲ್ಲಿ ನಮಗೆ ತಿಳಿಸುವಂಥ ವಿಷಯ. ಅದರಲ್ಲೂ ಈ ಪುಷ್ಕರ ಸ್ನಾನದ ಬಗ್ಗೆ ಬರ್ತಾ ಈ ಪುಷ್ಕರ ಯೋಗ ಏನಿದೆ, ಈ ಪುಷ್ಕರ ಯೋಗ ಇಂಥ ತಿಥಿ, ಇಂಥ ನಕ್ಷತ್ರ, ಇಂಥ ವಾರ ಆದಾಗ ಆಗತ್ತೆ ಅಂತ ಕೇಳಿದ್ವಿ. ಈ ನದಿಯಲ್ಲಿ ಪುಷ್ಕರ ಯೋಗ ಅಂತ ಒಂದಿರುತ್ತೆ. ಇದೆಲ್ಲ ಆ ದಿವಸದ ಬಗ್ಗೆ ಹೇಳಿದ್ ನಾನು. ಈ ದಿವಸ ಇಂಥ ನಕ್ಷತ್ರ, ಇಂಥ ವಾರ ಇದ್ದರೆ ನಡೆಯುವಂತಹ ಯೋಗ. ಈಗ ಹೇಳ್ತಾ ಇರುವಂತಹ ಪುಷ್ಕರ ಸ್ನಾನದ ವಿಚಾರ ಏನಿದೆ, ಇದು ಪುಷ್ಕರ ಯೋಗ ಅಂತ ನದಿಗಳಿಗೆ ಆಗತ್ತೆ. ಈ ಸಲ ನಮಗೆ ನರ್ಮದಾ ನದಿಯಲ್ಲಿ ಪುಷ್ಕರ ಪ್ರಾರಂಭ ಅಂತ ಕೇಳ್ತೀವಿ. ಒಂದು ಪವಿತ್ರ 12 ದಿವಸಗಳು ತುಂಬ ಪವಿತ್ರ. ಆ ದಿವಸಗಳಲ್ಲಿ ನಾವು ನರ್ಮದಾ ನದಿಗೆ ಹೋಗಿ ಮುಳುಗಿದ್ರೆ ತುಂಬ ವಿಶೇಷ. ಆ ಪುಣ್ಯ ಎಷ್ಟು ಅಂದರೆ, ಒಂದು ಕಡೆ ಹೇಳ್ತಾರೆ ಶಾಸ್ತ್ರದಲ್ಲಿ, ಕೋಟಿ ಸೂರ್ಯಗ್ರಹಣ ಬಂದಾಗ ನೀವು ಏನು ಆಚರಣೆ ಮಾಡ್ತೀರಿ, ಆ 12 ದಿವಸಗಳಲ್ಲಿ ನರ್ಮದಾ ನದಿಯಲ್ಲಿ ಮುಳುಗಿದ್ರೆ ಅದು ಈ ಸಲ ವಿಶೇಷವಾಗಿ ಅಂಥ ಕೋಟಿ ಸೂರ್ಯಗ್ರಹಣದ ಫಲ ಅದನ್ನು ಪಡಿತೀರಿ ಅಂತ. ತುಂಬ ಭಾಗ್ಯ ಅಂಥ ಸಂದರ್ಭ ಪುಷ್ಕರ ಸ್ನಾನ. ಅದು ಯಾವಾಗಲೂ ನರ್ಮದಾ ನದಿಯಲ್ಲಿ ಅಂತಲ್ಲ, ಪ್ರತಿ ಬಾರಿ ಬೇರೆ ಬೇರೆ ನದಿಗಳಲ್ಲಿ ಅದು ಉಂಟಾಗುತ್ತೆ. ಆದರೆ ಒಂದು ಸಲ ಬಂದಿದ್ದು ಮತ್ತೊಮ್ಮೆ ಅದಕ್ಕೆ ಬರಬೇಕು ಅಂದರೆ, ಆ ನದಿಯಲ್ಲಿ ಪುಷ್ಕರ ಯೋಗ ಆಗಬೇಕು ಅಂದರೆ 12 ವರ್ಷ ಆಗಬೇಕಂತೆ. ಹಾಗಾದರೆ 12 ವರ್ಷಕ್ಕೆ ಒಮ್ಮೆ ಆ ನದಿಗಳಲ್ಲಿ ಪುಷ್ಕರ ಯೋಗ ಆಗತ್ತೆ ಅಂತ ಇಷ್ಟು ಬಂತು. ಈ ಪುಷ್ಕರ ಯೋಗ ಆಗೋದು ಅಂದರೆ ಏನರ್ಥ ಅನ್ನೋದಕ್ಕೂ ಕೂಡ ತುಂಬ ಹಿನ್ನೆಲೆಯಲ್ಲಿದೆ. ಏನು ಹಿನ್ನೆಲೆ ಇದೆ ಅಂದರೆ, ನಾವು ಭಗವಂತ ಬಗ್ಗೆ ಚರಿತ್ರೆಗಳನ್ನು ಗಮನಿಸ್ತಾ ಅನೇಕ ಚರಿತ್ರೆಗಳು ನಮಗೆ ಪುರಾಣದಲ್ಲಿ ಸಿಗ್ತವೆ. ಅದರಲ್ಲಿ ಒಂದು ಚರಿತ್ರೆ ಅದು ರುದ್ರದೇವರಿಗೆ ಸಂಬಂಧಪಟ್ಟಿದ್ದಿದೆ. ಇದು ವಿಷ್ಣುವಿಗಲ್ಲ, ರುದ್ರದೇವರಿಗೆ ಸಂಬಂಧಪಟ್ಟಿತ್ತು. ರುದ್ರದೇವರಿಗೆ ಸಂಬಂಧಪಟ್ಟ ಈ ಚರಿತ್ರೆಯಲ್ಲಿ ಒಬ್ಬ ಋಷಿ, ತುಂದಿಲ ಅಂತ ಒಬ್ಬ ಋಷಿ. ಈ ಋಷಿ ತಾನು ಶಿವನನ್ನ ಕುರಿತು ತಪಸ್ಸನ್ನು ಮಾಡ್ತಾನಂತೆ. ತಪಸ್ಸನ್ನು ಮಾಡಿದ ಮೇಲೆ ಅವನೇನಾಗ್ತಾರೆ ಅಂದರೆ ನೀರಿನ ರೂಪದಲ್ಲಿ ಹರಿಲಿಕ್ಕೆ ಶುರು ಆಗ್ತಾನಂತೆ, ಜಲದೇವತೆ ಆಗ್ತಾನೆ. ತಪಸ್ಸು ಮಾಡಿದರ ಫಲ ರುದ್ರದೇವರ ಅನುಗ್ರಹದಿಂದ ತಾನು ನೀರಾಗಿ ಆಗ್ತಾನೆ. ಈ ನೀರಾದ ಈ ತುಂದಿಲ ಋಷಿಗೆ ಏನು ಹೆಸರು? ಪುಷ್ಕರ ಅಂತ ಹೆಸರು ಇವನಿಗೆ. ಓ, ಹಾಗಾದರೆ ಪುಷ್ಕರ ಅಂತಂದರೆ ಇಲ್ಲಿ ನೀರಿನ ರೂಪದಲ್ಲಿ ಹರಿತಾ ಇರುವಂಥ ಜಲದೇವತೆಯಾದ ಆ ತುಂದಿಲ ಋಷಿ ಅವನೇ ಪುಷ್ಕರ. ಆ ಪುಷ್ಕರನ ಯೋಗ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ನದಿಗಾಗತ್ತೆ ಎನ್ನುವ ಒಂದು ವಿವರಣೆ ಇದೆ. ಹೀಗೆ ಪುರಾಣದ ಪ್ರಕಾರ ಪುಷ್ಕರ ಯೋಗ ಅಂದರೆ ಪುಷ್ಕರ ಅನ್ನುವ ಋಷಿ ಅವನ ಯೋಗ ಒಂದೊಂದು ಸಾರಿ ಒಂದೊಂದು ನದಿಗಾಗತ್ತೆ. ಆದ್ದರಿಂದ ಪುಷ್ಕರ ಯೋಗ ಈ ಸಲ ನರ್ಮದಾ ನದಿಗಿದೆ ಅಂತ ನಾವು ಭಾವಿಸ್ಬೇಕು. ಅಂದರೆ ಬ್ರಹ್ಮದೇವರು ಹಿಂದೆ ಜಗತ್ತನ್ನು ಸೃಷ್ಟಿ ಮಾಡಿದರಂತೆ. ಇದೇ ಪ್ರಸಂಗದಲ್ಲಿ ಹೇಳ್ತಾರೆ, ಈ ತುಂದಿಲ ಋಷಿಯ ಪ್ರಸಂಗದಲ್ಲಿ. ಸೃಷ್ಟಿ ಮಾಡಿದ ಮೇಲೆ ಅವರು ಮೂರು ಜನರ ಸಹಾಯ ಪಡ್ಕೊಂಡ್ರು ಅಂತ. ಇವರು ಮೂರು ಜನದ ಮುಖಾಂತರ ಸೃಷ್ಟಿ ಪ್ರಕ್ರಿಯೆಯನ್ನು ಇನ್ನೂ ಜಾಸ್ತಿ ಮುಂದುವರಿಸಿದ್ರು. ಒಂದು ಪುಷ್ಕರ, ಮತ್ತೊಂದು ದೇವತೆಗಳು, ಮತ್ತೊಂದು ಬೃಹಸ್ಪತ್ಯಾಚಾರ್ಯರು. ಹಾಗಾದರೆ ಬೃಹಸ್ಪತ್ಯಾಚಾರ್ಯರು ಜೊತೆಗೆ ದೇವತೆಗಳು ಮತ್ತು ಈ ತುಂದಿಲ ಋಷಿ ಪುಷ್ಕರ, ಈ ಮೂರು ಜನರ ಸಹಕಾರವನ್ನು ಪಡೆದುಕೊಂಡು ಸೃಷ್ಟಿ ಮಾಡಿದರು. ಮಾಡಬೇಕಾದರೆ ಆಗ ಒಂದು ತೀರ್ಮಾನಕ್ಕೆ ಬಂದರಂತೆ. ಯಾವಾಗ ಈ ಗುರುಗ್ರಹ, ಅದು ಬೃಹಸ್ಪತ್ಯಾಚಾರ್ಯರ ಆಡಳಿತಕ್ಕೆ ಒಳಪಟ್ಟ ಗುರು ಗ್ರಹ ಏನಿದೆ, ಆ ಗುರುಗ್ರಹ ಒಂದೊಂದು ರಾಶಿಗೆ ಸೇರಿದಾಗ, ಪ್ರವೇಶ ಮಾಡಿದಾಗ, ಆಗ ಆ ಪವಿತ್ರವಾದ 12 ನದಿ ಏನೇನಿದೆಯಲ್ಲ, ಆ 12 ನದಿಗಳನ್ನು ಪುಷ್ಕರ ಅಂತ ಕರೀತಾರೆ. ಅಂದರೆ ಆ ಪುಷ್ಕರ ಅಂತ ನದಿಗೆ ಹೆಸರು, ಆ ಪುಷ್ಕರದ ಯೋಗ ನಮಗಾಗಲಿ ಅಂತ. ನಿಜವಾಗಿ ಪುಷ್ಕರ ಯೋಗ ಆ ನದಿಗಳಿಗಿದೆ. ಯಾಕೆ? ಪುಷ್ಕರ ಅನ್ನುವ ಋಷಿ ಅವನು ತುಂದಿಲನೇ ಪುಷ್ಕರನಾಗಿದ್ದು ಅವನ ಯೋಗ ಆ ನದಿಗಳಿಗಿದೆ. ಈ ನದಿಗೆ ಪುಷ್ಕರ ಯೋಗ ಸಂಬಂಧ ಆಗಿದ್ದರಿಂದ ಈ ನದಿಗಳನ್ನೆಲ್ಲ ಪುಷ್ಕರ ಅಂತ ಕರೀತಾರೆ. ಅದರ ಸಂಪರ್ಕ ನಮಗಾಗಬೇಕು ಪುಷ್ಕರ ಯೋಗ. ಅದು ಕೂಡ ಗುರುಗ್ರಹ ಬೃಹಸ್ಪತ್ಯಾಚಾರ್ಯರ ಆಧಿಪತ್ಯಕ್ಕೆ ಒಳಪಟ್ಟ ಈ ಗುರುಗ್ರಹ ಯಾವಾಗ ಒಂದೊಂದು ರಾಶಿಗೆ ಪ್ರವೇಶ ಮಾಡ್ತಾ ಹೋಗುತ್ತೋ ಆಗಾಗ ಒಂದೊಂದು ನದಿಗಳಲ್ಲಿ ಪುಷ್ಕರ ಯೋಗ, ಅದೇ ಪುಷ್ಕರ ಆಗತ್ತೆ, ಪುಷ್ಕರಣ ಯೋಗ ಅಲ್ಲಿ ಉಂಟಾಗತ್ತೆ. ಈ 12 ನದಿ ಆದ್ದರಿಂದ ಒಂದು ನದಿಗೆ ಬಂದ ಮೇಲೆ ಮತ್ತೊಮ್ಮೆ ಅದೇ ನದಿಗೆ ಬರಬೇಕು ಅಂದರೆ 12 ವರ್ಷಗಳಾಗತ್ತೆ ಅನ್ನೋದ್ರ ತಾತ್ಪರ್ಯದಲ್ಲಿ ಶಾಸ್ತ್ರದಲ್ಲಿ ವಿವರಣೆ ಮಾಡ್ತಾರೆ. ಈಗ ಪ್ರತಿಯೊಂದು ಒಂದೊಂದು ನದಿಗಳಲ್ಲಿ ಪುಷ್ಕರ ಯೋಗ ಯಾವ್ಯಾವ ನದಿಗಳಲ್ಲಿ ಇರುತ್ತೆ ಅಂತ ಗಮನಿಸೋದಿದ್ರೆ, ಮೊದಲಿಗೆ ಈ ಗಂಗಾ ನದಿಗೆ ಬರೋಣ. ಈ ಗುರುಗ್ರಹ ತಾನು ಮೇಷರಾಶಿಗೆ ಪ್ರವೇಶ ಮಾಡಿತ್ತು ಅಂತಾದರೆ ಆಗ ಗಂಗಾ ನದಿಯಲ್ಲಿ ಪುಷ್ಕರ ಇರ್ತಾನೆ ಅಂತ ಅರ್ಥ. ಅಂದರೆ ಗಂಗಾ ನದಿಯನ್ನು ಪುಷ್ಕರ ಯೋಗ ಅದು ಪಡೆದಿರುತ್ತೆ ಅಂತ ಅರ್ಥ. ಇನ್ನು ವೃಷಭ ರಾಶಿಗೆ ಗುರು ಗ್ರಹ ಪ್ರವೇಶ ಮಾಡಿದರೆ ನರ್ಮದಾ ನದಿ ಪುಷ್ಕರ ಆಗತ್ತೆ, ಅಂದರೆ ಪುಷ್ಕರ ಯೋಗ ಅಲ್ಲಿದೆ ಅಂತ ಅರ್ಥ. ಹಾಗಾದರೆ ನಮಗೆ ಈ ಸಲ ನರ್ಮದಾ ನದಿಯಲ್ಲಿ ಪುಷ್ಕರ ಪ್ರಾರಂಭ ಅಂತ ನಾವು ಪಂಚಾಂಗಗಳಲ್ಲಿ ನೋಡಿರ್ತೀವಿ. ಹಾಗಾದರೆ ನರ್ಮದಾ ನದಿಗೆ ಹೋಗಿ ಸ್ನಾನ ಮಾಡೋದು ಮುಖ್ಯ. 12 ದಿವಸ ತುಂಬ ಪವಿತ್ರ ಅಂತೆ. ಆವಾಗ ಆ ನದಿಯಲ್ಲಿರೋ ಶಕ್ತಿ ಇದೆಯಲ್ಲ, ಬಹಳ ದೈವಿಕ ಶಕ್ತಿ ಆ ನದಿಯಲ್ಲಿ ತುಂಬಿರುತ್ತೆ. ಅಂತೂ ವೃಷಭ ರಾಶಿಯಲ್ಲಿ ಗುರು ಪ್ರವೇಶ ಮಾಡಿದ್ದಾನೆ ಅಂತ ಅರ್ಥ. ಆದ್ದರಿಂದ ಪುಷ್ಕರ ಯೋಗ ಈ ಸಲ ನರ್ಮದಾ ನದಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಇನ್ನು ಮಿಥುನ ರಾಶಿಗೆ ಪ್ರವೇಶ ಮಾಡಿದರೆ ಆಗ ಸರಸ್ವತಿ ನದಿಯಲ್ಲಿ ಪುಷ್ಕರ ಯೋಗ. ಹೀಗೆ ಕಟಕ ರಾಶಿಯಲ್ಲಿ ಗುರುಗ್ರಹ ಪ್ರವೇಶ ಆದರೆ ಯಮುನಾ ನದಿಯಲ್ಲಿ ಪುಷ್ಕರ ಯೋಗ. ಇನ್ನು ಸಿಂಹರಾಶಿಗೆ ಪ್ರವೇಶ ಮಾಡಿದರೆ ಗುರುಗ್ರಹ ಆಗ ಗೋದಾವರಿ ನದಿಯಲ್ಲಿ ಪುಷ್ಕರ ಯೋಗ. ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡಿದರೆ ಗುರುಗ್ರಹ ಆಗ ಕೃಷ್ಣಾ ನದಿಯಲ್ಲಿ ಪುಷ್ಕರ ಯೋಗ ಉಂಟಾಗುತ್ತೆ. ಇದಾದ ಮೇಲೆ ಕಾವೇರಿ ನದಿ, ತುಲಾ ರಾಶಿಗೆ ಪ್ರವೇಶ ಮಾಡಿದ ಗುರುಗ್ರಹ ಆಗ ಕಾವೇರಿ ನದಿಯಲ್ಲಿ ಪುಷ್ಕರ ಸ್ನಾನವನ್ನು ಮಾಡಬೇಕು ಅಂತ. ಮತ್ತು ವೃಶ್ಚಿಕ ರಾಶಿಯಲ್ಲಿ ಪ್ರವೇಶ ಮಾಡಿದರೆ ತಾಮ್ರಪರ್ಣಿ ನದಿ, ಅಲ್ಲಿ ಪುಷ್ಕರ ಯೋಗ. ಧನು ರಾಶಿಯಲ್ಲಿ ಪ್ರವೇಶ ಮಾಡಿದರೆ ಗುರುಗ್ರಹ ಆಗ ಸಿಂಧೂ ನದಿಯಲ್ಲಿ ಪುಷ್ಕರ ಯೋಗ. ಮಕರ ರಾಶಿಯಲ್ಲಿ ಪ್ರವೇಶ ಮಾಡಿದರೆ ತುಂಗಭದ್ರಾ ನದಿಯಲ್ಲಿ ಪುಷ್ಕರ ಯೋಗ. ಕುಂಭ ರಾಶಿಯಲ್ಲಿ ಪ್ರವೇಶ ಮಾಡಿದರೆ ಗುರುಗ್ರಹ ಆಗ ಭೀಮಾ ನದಿಯಲ್ಲಿ ಪುಷ್ಕರ ಯೋಗ. ಮೀನರಾಶಿಯಲ್ಲಿ ಪ್ರವೇಶ ಮಾಡಿದರೆ ತಪತಿ ನದಿಯಲ್ಲಿ ಪುಷ್ಕರ ಯೋಗ. ಹಾಗಾದರೆ ನೋಡಿ, ಭಗವಂತ ಎಷ್ಟು ಅನುಗ್ರಹ ಮಾಡಿದ್ದಾನೆ. 12 ನದಿಗಳಲ್ಲಿ ಪುಷ್ಕರ ಯೋಗ ಇರುತ್ತೆ. ಪ್ರತಿಯೊಂದು ಕಡೆ ಗುರುಗ್ರಹ ಸಂಚಾರ ಮಾಡಿದಾಗ ಒಂದೊಂದು ರಾಶಿಗೆ ಆ ನದಿಗಳಲ್ಲಿ ವಿಶೇಷವಾಗಿ ಪಾವಿತ್ರ್ಯ ಇರುತ್ತೆ. ಮಾಮೂಲಿಯಂತೆ ನಾವು ಮುಳುಗಿದಾಗ ಏನು ಫಲನೋ ಅದಕ್ಕಿಂತ ಕೋಟಿ ಸೂರ್ಯಗ್ರಹಣದ ಫಲ ಏನಿದೆ ಅಂಥ ಫಲವನ್ನು ನದಿಗಳು ನಮಗೆ ವಿಶೇಷವಾಗಿ ನೀಡ್ತಾವೆ. ಬರೀ ಒಂದು ದಿವಸ ಅಂತಲ್ಲ, ಪ್ರಾರಂಭ ಆಗೋ ದಿವಸನ ಕೊಟ್ಟಿರ್ತಾರೆ ಪಂಚಾಂಗದಲ್ಲಿ. 12 ದಿವಸಗಳ ಕಾಲ ಪವಿತ್ರ ದಿವಸ. ಆದ್ದರಿಂದ ನಮಗೆ ಗೊತ್ತಾಯಿತು ಅಂದ ಕೂಡಲೇ ಬಿಡೋ ಹಾಗಿಲ್ಲ. ಅವಶ್ಯವಾಗಿ ನಾವು ಅದರಲ್ಲಿ ಪಾಲ್ಗೊಂಡು ನಾವು ಆ ದೈವಿ ಶಕ್ತಿಗೆ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ಅಂತೂ ಈ ಸಲ ನರ್ಮದಾ ನದಿಯ ಈ ಸನ್ನಿಧಾನದಲ್ಲಿ ಪುಷ್ಕರನ ಯೋಗ ಆಗಲಿಕ್ಕಿದೆ. ಅಂಥ ನರ್ಮದಾ ನದಿಯಲ್ಲಿ ನಾವು ಹೋಗಿ ಮುಳುಗೋಣ ಅಂತ ಹೇಳ್ತಾ ಇನ್ನೊಂದು ಮುಖ್ಯವಾದ ವಿಷಯ ಈ ನರ್ಮದಾ ನದಿಯ ಬಗ್ಗೆ ಬರ್ತಾ, ಈ ನರ್ಮದಾ ನದಿಯ ಪ್ರದಕ್ಷಿಣೆ ಮಾಡಬೇಕಂತೆ. ನಮಗೆ ನದಿ ಪ್ರದಕ್ಷಿಣೆ ಮಾಡೋದು ಅಂದರೆ ಸಾಧ್ಯನಾ? ದೇವಸ್ಥಾನದಲ್ಲಿ ದೇವರ ಪ್ರದಕ್ಷಿಣೆ ಹಾಕೋದು ಸುಲಭ, ನದಿಯ ಪ್ರದಕ್ಷಿಣೆ ಹಾಕೋದು ಅಂದರೆ ಬಹಳ ಕಷ್ಟ. ಆದರೆ ನದಿಯ ಹತ್ತಿರ ಇದ್ದೇ ಪ್ರದಕ್ಷಿಣೆಯನ್ನು ಮಾಡಿಬಿಡ್ಬೇಕಂತಲ್ಲೇ ಒಂದು ಬಾರಿ ಸುತ್ತು ಮಾಡಿ ನಮಸ್ಕಾರ ಮಾಡೋದು. ನದಿ ನಿನಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ, ಯಾಕೆಂದರೆ ನರ್ಮದಾ ನದಿಯ ಪ್ರದಕ್ಷಿಣೆ ಮಾಡೋದೇನಿದೆ ಅದು ಅತ್ಯಂತ ಪವಿತ್ರವಾದ ಕೆಲಸ ಅಂತೆ. ಆದ್ದರಿಂದ ಈ ಭಾರತದ ಈ ಭೂಮಿಯಲ್ಲಿರುವಂಥ ಅನೇಕ ನದಿಗಳಲ್ಲಿ ಪುಷ್ಕರ ಯೋಗ ಆಯಾಯ ಸಂದರ್ಭದಲ್ಲಿ ಆಗೋದನ್ನು ಪುನಃ ಪುನಃ ಗಮನಿಸ್ಕೊಳ್ಬೇಕು. ಈ ಪುಷ್ಕರ ಸ್ನಾನ ಇಂಥವರಿಗೆ ಇಂಥವರಿಗೆ ಅಂತಿಲ್ಲ, ಇದು ಕ್ಷತ್ರಿಯರಿಗೆ ಮಾತ್ರ ಇಂಥವರಿಗೆ ಅಂತ ವಿಶೇಷ ವಿಧಾನ ಇಲ್ಲ. ಎಲ್ಲರಿಗೂ ಯಾವ್ಯಾವ ಜನರು ತಾವು ಸಾಧನೆ ಮಾಡಬೇಕು ಅಂತ ಇಚ್ಛೆ ಇದೆ, ಇಂಥ ಘಟನೆ ಏರ್ಪಾಟಾದಾಗ ಅಲ್ಲಿ ಹೋಗಿ ನದಿಯಲ್ಲಿ ಮುಳುಗೋದು ನಮ್ಮ ಕರ್ತವ್ಯ. ಅಂತೂ ಈ ಸಲ ನರ್ಮದಾ ನದಿಗೆ ಹೋಗೋದು ಬಹಳ ಮುಖ್ಯ. ಈ ನರ್ಮದಾ ನದಿಯ ಬಗ್ಗೆ ಬರ್ತಾ ಇದು ಉಗಮ ಆಗುವಂಥ ಕುಂಡದ ಬಗ್ಗೆ ಹೇಳ್ತಾರೆ. ನರ್ಮದಾ ಕುಂಡ ಅಂತಲೇ ಅದಕ್ಕೆ ಹೆಸರಿದೆ. ಇದು ಮಧ್ಯಪ್ರದೇಶದಲ್ಲಿರೋ ಅಮರಕಂಟಕ ಅಂತ ಒಂದು ಪರ್ವತ ಇದೆ. ಆ ಪರ್ವತದ ಕುಂಡದಿಂದ ಇದು ಹೊರಗೆ ಬರುತ್ತೆ. ಸುಮಾರು ಕಿಲೋಮೀಟರ್ ಗಟ್ಟಲೆ, ಅದು ಕೂಡ ಇವರು ಹೇಳೋ ಪ್ರಕಾರ 1912 ಕಿಲೋಮೀಟರ್ಗಳಷ್ಟು ದೂರ ಅದು ಪಶ್ಚಿಮ ದಿಕ್ಕಿಗೆ ಅಭಿಮುಖವಾಗಿ ಹರಿಯುತ್ತೆ. ಈ ಪುಷ್ಕರದ ಅವಧಿಯಲ್ಲಿ ನರ್ಮದಾ ನದಿಯಲ್ಲಿ ಸ್ನಾನ ಮಾಡಿದರೆ ವಿಶೇಷವಾಗಿ ಅತ್ಯಂತ ಪುಣ್ಯ ನಮಗೆ ಸಿಗತ್ತೆ ಅಂತ. ಆಗಲೇ ಹೇಳಿದಂತೆ ಆ ಪುಣ್ಯ ಅನ್ನೋದಕ್ಕೆ ಲೆಕ್ಕವೇ ಇಲ್ಲ ನಿಜವಾಗಿ. ಇವರು ಹೇಳೋದು ಕೋಟಿ ಸೂರ್ಯಗ್ರಹಣದಲ್ಲಿ ಆಚರಣೆ ಮಾಡಿದರೆ ಅಥವಾ ಆ ಸಂದರ್ಭದಲ್ಲಿ ಸ್ನಾನ ಮಾಡಿದರೆ ಏನು ಪುಣ್ಯನೋ ಅಷ್ಟು ಪುಣ್ಯ ಅಂತ. ಈ ರೀತಿ ಈ ಪುಷ್ಕರ ಯೋಗದ ಬಗ್ಗೆ ವಿಶೇಷವಾಗಿ ಅದು ನರ್ಮದಾ ನದಿಯನ್ನು ಕುರಿತು ನಾವು ಹೋಗಿ ಸಾಧನೆಯನ್ನು ಮಾಡಿಕೊಂಡು ಆ ನರ್ಮದಾ ನದಿಯ ಮುಖಾಂತರ ನಾವು ಭಗವಂತನ ಗುರುಗಳ ಅಂದರೆ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪಡೀಬೇಕು. ಇಲ್ಲಿ ಪುಷ್ಕರ ಅನ್ನೋ ಮಾತಿಗೆ ಆ ಅರ್ಥವೂ ಕೂಡ ಇದೆ. ಪುಷ್ಕರ ಅಂದರೆ ಪುಷ್ಟಿಂ ರಾತೀತಿ ಪುಷ್ಕರ ಅಂತ. ನಮಗೆ ದೇಹಕ್ಕೆ ಪುಷ್ಟಿ, ಮನಸ್ಸಿಗೆ ಪುಷ್ಟಿ, ಸಾಧನೆಗೆ ಪುಷ್ಟಿ, ಎಲ್ಲ ರೀತಿಯ ಪುಷ್ಟಿಯನ್ನು ಕೊಡೋದಕ್ಕೆ ಪುಷ್ಕರ ಪುಷ್ಕರ ಅಂತ ಕರೀತಾರೆ. ಅಂಥ ಪುಷ್ಕರದ ಯೋಗ ನಮ್ಮ ಜೀವನದಲ್ಲಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಂದು ಮಾತು ಈ ಪುಷ್ಕರ ಯೋಗದ ಬಗ್ಗೆ ಹೇಳ್ತಾನೆ. ಈಗ ನರ್ಮದಾ ನದಿ ಬಗ್ಗೆ ಬಂತು. ಈ ನರ್ಮದಾ ನದಿಯ ಬಗ್ಗೆ ಹೇಳ್ತಾ ಒಂದು ಮಾತಿದೆ, ಸ್ವಾವಗಾಹನ ಮಾತ್ರೇಣ ಅಂತ ವರ್ಣನೆ ಮಾಡ್ತಾ ನರ್ಮದಾ ನದಿಯಲ್ಲಿ ಯಾರು ಮುಳುಗ್ತಾರೆ ಅವರಿಗೆ ನರ್ಮಗಿರಾ ಪ್ರಾಪ್ತಿ ಅಂತ ಹೇಳ್ತಾರೆ. ನರ್ಮಗಿರಾ ಪ್ರಾಪ್ತಿ ಅಂದರೆ ನರ್ಮದಾ ಅನ್ನೋ ಶಬ್ದಕ್ಕೆ ಒಂದು ಅರ್ಥ ಹೇಳ್ತಾರೆ. ನರ್ಮದಾ ಅನ್ನೋ ಶಬ್ದಕ್ಕೆ ಏನರ್ಥ ಅಂತಂದರೆ, ನರ್ಮ ಅಂದರೆ ಒಳ್ಳೆಯ ಮಾತುಗಳು, ನರ್ಮ ಅಂದರೆ ಹಾಸ್ಯವಾದ ಮಾತುಗಳಿಗೂ ನರ್ಮ ಅಂತ ಕರೀತಾರೆ, ತಮಾಷೆಯಾದ ಮಾತುಗಳು.
ಈ ತಮಾಷೆ ಮಾತುಗಳು ನಿಜ ಸಿಗುತ್ತೆ. ಎಲ್ಲಿ ಅಂದರೆ ಸ್ವರ್ಗದಲ್ಲಿ ಸಿಗತ್ತಂತೆ ತಮಾಷೆಯ ಮಾತುಗಳು. ಯಾರು ನಮ್ಮ ಜೊತೆ ಮಾತನಾಡ್ತಾ ಇರೋರು? ಅಲ್ಲಿರೋ ಅಪ್ಸರಾ ಸ್ತ್ರೀಯರು, ದೇವತೆಗಳು ಎಲ್ಲರೂ ನಮ್ಮ ಜೊತೆಗೆ ತಮಾಷೆಯಾಗಿ ಮಾತನಾಡ್ತಾರಂತೆ. ಅಂದರೆ ದೇವತೆಗಳ ಜೊತೆ ಮಾತನಾಡುವಂಥ ಒಂದು ಭಾಗ್ಯ ದಯಪಾಲಿಸುತ್ತೆ. ಯಾವುದು? ಈ ನರ್ಮದಾ ನದಿ. ನರ್ಮ ಅಂದರೆ ಒಳ್ಳೆಯ ರೀತಿಯ ಮಾತುಗಳನ್ನು, ದ ಅಂದರೆ ದಯಪಾಲಿಸುವಂತಹ ನದಿ. ಅದು ಯಾರ ಜೊತೆ? ದೇವತೆಗಳ ಜೊತೆ, ಅದು ಅಪ್ಸರಾ ಸ್ತ್ರೀಯರ ಜೊತೆಗೆ, ಮಿಕ್ಕ ದೇವತೆಗಳ ಜೊತೆಗೆ ನಮಗೆ ಒಳ್ಳೆಯ ಮಾತನಾಡುವಂತಹ ಭಾಗ್ಯ ದಯಪಾಲಿಸುತ್ತೆ. ಅಂದರೆ ಅಭಿಪ್ರಾಯ, ನೀವು ನರ್ಮದಾ ನದಿಯಲ್ಲಿ ಮುಳುಗ್ತೀರಿ ಅಂದರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಅಭಿಪ್ರಾಯ. ಅಷ್ಟು ಸ್ವರ್ಗದಂತಹ ಪುಣ್ಯ ಸ್ಥಳವನ್ನು ನೀಡುವಂತಹ ಈ ಭಾಗ್ಯವನ್ನು, ಶಕ್ತಿಯನ್ನು ಪಡ್ಕೊಂಡಿರುವಂತಹ ನದಿ ಅದು ನರ್ಮದಾ ನದಿ. ಸ್ವಾವಗಾಹನ ಮಾತ್ರೇಣ ಯಾ ಸ್ವರ್ಗ ವನಿತಾ ಜನೈಹಿ ಅಂತ ಹೇಳ್ತಾರೆ. ಸಹ ನರ್ಮ ಗಿರಾಂ ದಾತ್ರಿ ಭಜೇತಾಂ ನರ್ಮದಾ ನದಿ. ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು ನಾವು ನರ್ಮದಾ ನದಿಯಲ್ಲಿ ಸ್ನಾನ ಮಾಡುವಾಗ. ನರ್ಮದಾ ನದಿ, ನೀನು ನಿನ್ನಲ್ಲಿ ಮುಳುಗು ಹಾಕೋದನ್ನು ಯಾವ ಜನರು ಮಾಡ್ತಾರೆ ಅಂಥ ಜನರಿಗೆ ದೇವತೆಗಳ ಜೊತೆಗೆ ಮಾತನಾಡುವಂಥ ಸೌಭಾಗ್ಯವನ್ನು ದಯಪಾಲಿಸ್ತಿ. ಅಂಥ ನರ್ಮವಾದ ಮಾತನ್ನು ಕೊಡೋಂಥ ನಿನಗೆ ನಮಸ್ಕಾರ, ನಿನ್ನನ್ನು ನಾನು ಭಜಿಸ್ತೇನೆ ಅಂತ ನರ್ಮದಾ ನದಿಯನ್ನು ಪ್ರಾರ್ಥನೆ ಮಾಡುವಂಥದ್ದು ಮುಖ್ಯ. ಯಾಕೆಂದರೆ ಸುಮ್ಮನೆ ನದಿಯಲ್ಲಿ ಮುಳುಗಬೇಕು ಅಂತ ಹೋಗಿ ನದಿಯಲ್ಲಿ ಮುಳುಗು ಹಾಕಿ ಬರೋದು ಸುಲಭ, ಆದರೆ ಶ್ಲೋಕವನ್ನು ಹೇಳಿ ಚಿಂತನೆ ಮಾಡಿ ಅಲ್ಲಿ ಬರಬೇಕು. ಈ ನರ್ಮದೆಯ ಬಗ್ಗೆ ಹೇಳ್ತಾ, ಈ ನರ್ಮದೆ ಈ ಸೋಮಪ ಅಂತ ಪಿತೃ ಗಣ ಇದೆ. ಆ ಸೋಮಪ ಅನ್ನೋ ಪಿತೃ ಗಣದ ಮಾನಸ ಪುತ್ರಿಯಂತೆ ಯಾರು? ಈ ನರ್ಮದೆ. ಈ ನರ್ಮದೆ ಈ ಸೂರ್ಯವಂಶದ <clears throat> Purukutsa ಅಂತ ಒಬ್ಬ ರಾಜ ಬರ್ತಾನೆ, ಅವನನ್ನು ವಿವಾಹವಾಗ್ತಾಳೆ ಈ ನರ್ಮದೆ. ಇದೆಲ್ಲ ನಮಗೆ ಹರಿವಂಶದಲ್ಲಿ ಮಾಹಿತಿ ಸಿಗ್ತದೆ. ಇಂಥ ಈ ನದಿ ಹುಟ್ಟುವಂಥ ಪರ್ವತ ಇದೆ. ನಾವಾಗಲೇ ಅಮರಕಂಟಕ ಅಂತ ಒಂದು ಪರ್ವತದಲ್ಲಿ ನರ್ಮದಾ ಕುಂಡ ಇದೆ, ಅದರಿಂದ ಉಗಮ ಆಗತ್ತೆ ಅಂತ ಕೇಳಿದ್ವಿ. ಪ್ರಕೃತ ಮೇಕಲ ಅಂತ ಆ ಪರ್ವತ ಭಾಗಕ್ಕೆ ಹೆಸರಂತೆ, ನರ್ಮದಾ ನದಿ ಹುಟ್ಟುವಂಥ ಪರ್ವತ ಭಾಗಕ್ಕೆ. ಆದ್ದರಿಂದ ಮೇಕಲ ಕನ್ಯಕ ಅಂತಲೂ ಕೂಡ ಈ ನರ್ಮದಾ ನದಿಗೆ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ರೇವಾ ನದಿ ಅಂತ ಕರಿತೀವಿ. ಆ ರೇವಾ ನದಿ ಯಾವುದು ಬೇರೆ ಅಲ್ಲ, ಇದೆ ನರ್ಮದಾ ನದಿ. ಜೊತೆಗೆ ನದಿಗಳ ತಾರತಮ್ಯನೂ ಕೂಡ ಇದೆ. ಈಗ ದೇವರಲ್ಲಿ, ದೇವತೆಗಳಲ್ಲಿ, ಗುರುಗಳಲ್ಲಿ ತಾರತಮ್ಯ ಇರುವ ರೀತಿ ನದಿಗಳಲ್ಲೂ ತಾರತಮ್ಯ ಇದೆ. ಅದರಲ್ಲಿ ಮೊದಲಿಗೆ ಗಂಗಾ ನದಿ, ಆಮೇಲೆ ಯಮುನಾ ನದಿ, ಆಮೇಲೆ ಮೂರನೆಯ ಸ್ಥಾನ ಯಾವ ನದಿಗೆ ಅಂದರೆ ಇದೇ ನರ್ಮದಾ ನದಿಗೆ ಸ್ಥಾನವನ್ನು ಕೊಡಲಾಗಿದೆ. ನಮಗನ್ಸುತ್ತೆ ಮೂರನೇ ಸ್ಥಾನ ನರ್ಮದಾ ನದಿಗ ಅಲ್ಲ. ಗಂಗೆ ಚ ಯಮುನೆ ಕೃಷ್ಣೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಪ್ರತಿ ದಿವಸ ನಾವು ನೀರನ್ನು ಮುಟ್ಟುಕೊಂಡು ದೇವರ ಪೂಜಾ ಕಾಲ ಬೇರೆ ಬೇರೆ ಸಂದರ್ಭದಲ್ಲಿ ಆ ನೀರನ್ನು ಮುಟ್ಟಿಕೊಂಡು, ಅಂದರೆ ಆ ಕಲಶವನ್ನು ಮುಟ್ಟಿಕೊಂಡು ಅಭಿಮಂತ್ರಣ ಮಾಡೋದಿರುತ್ತೆ. ಆಗ ಗಂಗೆ ಚ ಯಮುನೆ ಕೃಷ್ಣೆ ಗೋದಾವರಿ ಸರಸ್ವತಿ, ಆಮೇಲೆ ನರ್ಮದೆ ಬರುತ್ತೆ. ಮತ್ತು ನರ್ಮದೆ ಮೂರನೇ ಸ್ಥಾನ ಅಂತ ಹೇಗೆ ಹೇಳಿದ್ರಿ ಅಂದರೆ, ಅಲ್ಲಿ ಆ ಶ್ಲೋಕದಲ್ಲಿ ಕ್ರಮವನ್ನು ಕೊಟ್ಟಿದ್ದಾರೆ. ನಿಜವಾಗಿ ಸ್ಥಾನಮಾನ ನಾವು ಹೇಗೆ ತೀರ್ಮಾನ ಮಾಡಬೇಕು? ನಮ್ಮ ಗುರುಗಳು ತಿಳಿಸಿಕೊಟ್ಟ ರೀತಿಯಲ್ಲಿ. ನಮ್ಮ ಗುರುಗಳೊಂದೇ ನೋಡಿ ತಾರತಮ್ಯ ಸ್ತೋತ್ರ ಒಂದು ಬರೆದಿದ್ದಾರೆ. ಯಾರು? ಶ್ರೀ ರಾಘವೇಂದ್ರ ಸ್ವಾಮಿಗಳು ತಾರತಮ್ಯ ಸ್ತೋತ್ರ ಬರೆದಿದ್ದಾರೆ. ಅದರಲ್ಲಿ ಬರೀತಾ ಹೇಳ್ತಾರೆ, ಕಾಲಿಂದ್ಯೂನಾ ತತೋಧಮ ನರ್ಮದಾ. ಕಾಲಿಂದಿ ನದಿ ಆದಮೇಲೆ ಅದಕ್ಕಿಂತ ಕಡಿಮೆ ಯಾವುದು ನರ್ಮದಾ ಅಂತ ಸಾಕ್ಷಾತ್ತಾಗಿ ನರ್ಮದೆಯ ಬಗ್ಗೆ ಹೇಳ್ತಾರೆ. ಹಾಗಾದರೆ ಮೂರನೇ ಸ್ಥಾನ ನರ್ಮದಾ ನದಿಗೆ ಅಷ್ಟು ಶ್ರೇಷ್ಠ. ಗಂಗಾ, ಯಮುನಾ, ನರ್ಮದಾ. ಇಂಥ ನರ್ಮದಾ ಅದು ಸಾಮಾನ್ಯ ಅಂತ ತಿಳಿಬೇಡ್ರಿ. ಅಲ್ಲಿ ಅರ್ಜುನ ತಾನು ಒಂದು ವರ್ಷ ತೀರ್ಥಯಾತ್ರೆಗೆ ಅಂತ ಹೊರಟ. ಆ ಸಂದರ್ಭದಲ್ಲಿ ಈ ನರ್ಮದಾ ನದಿಗೆ ಅವನು ಬಂದ ಉಲ್ಲೇಖನೂ ಕೂಡ ನಮಗಿದೆ. ಜೊತೆಗೆ ಬಲಿಚಕ್ರವರ್ತಿ ಈ ನರ್ಮದಾ ನದಿಯ ಹತ್ತಿರದ ತೀರದ ಈ ಭೃಗುಕಚ್ಛ ಅಂತೇನು ಹೇಳ್ತೀವಿ, ಆ ಭೃಗುಕಚ್ಛದಲ್ಲೇ ಅವನು ಕೂಡ ಯಾಗವನ್ನು ಮಾಡಿದ್ದು, ಅದು ಅಶ್ವಮೇಧ ಯಾಗವನ್ನು. ಇನ್ನು ಅದೇ ರೀತಿ ದಕ್ಷ ಪ್ರಜಾಪತಿ ತಾನು ಈ ನರ್ಮದಾ ನದಿಯ ಹತ್ತಿರ ಅಘಮರ್ಷಣ ತೀರ್ಥ ಅಂತ ಇದೆಯಂತೆ. ಆ ಅಘಮರ್ಷಣ ತೀರ್ಥದಲ್ಲಿ ಭಗವಂತನನ್ನು ಸ್ತೋತ್ರ ಮಾಡ್ತಾನೆ. ಹಂಸಗುಹ್ಯ ಅಂತ ಒಂದು ಸ್ತೋತ್ರ. ಆ ಸ್ತೋತ್ರದಿಂದ ಅವನು ಸಾಕ್ಷಾತ್ಕಾರ ಮಾಡಿಕೊಂಡ ಅಂತ ನಾವು ಕೇಳ್ತೀವಿ. ಹೀಗೆ ಬೇರೆ ಬೇರೆ ಕಡೆ ಈ ಪುರಾಣದಲ್ಲಿ ನಮಗೆ ನರ್ಮದಾ ನದಿಯ ಪಾವಿತ್ರ್ಯ, ಅದರ ಸಾರ್ಥಕ್ಯವನ್ನು ಬಹಳಷ್ಟು ನಿರೂಪಣೆ ಮಾಡಿದ್ದಾರೆ. ಅಲ್ಲೂ ಕೂಡ ಮಹಾಭಾರತದ ಒಂದು ಸಂದರ್ಭದಲ್ಲಿದೆ. ತ್ರೈಲೋಕ್ಯೇಯಾನಿ ತೀರ್ಥಾನಿ ಪುಣ್ಯಾನ್ಯಾಯತನಾನಿ ಚ ಸರಿದ್ವನಾನಿ ಶೈಲೇಂದ್ರ ದೇವಾಶ್ಚ ಸಪಿತಾಮಹಾಹ. ಇಷ್ಟು ಬಂತು. ಅಂದರೆ ಇದಕ್ಕರ್ಥ ಇಷ್ಟು: ಮೂರು ಲೋಕದಲ್ಲಿ ಯಾವ ತೀರ್ಥಗಳಿದೆ, ಪುಣ್ಯಕ್ಷೇತ್ರಗಳಿದೆ, ಯಾವ ಸರೋವರ ಇದೆ, ಯಾವ ಕಾಡುಗಳಿದೆ, ಯಾವ ಉತ್ತಮ ಪರ್ವತಗಳಿದೆ, ಯಾವ ಈ ಪಿತೃದೇವತೆಗಳಿದ್ದಾರೆ, ಅವರೆಲ್ಲ ನರ್ಮದಾಯಾಂ ಕುರುಶ್ರೇಷ್ಠ ಸಹ ಸಿದ್ಧರ್ಷಿ ಚಾರಣೈ. ಕುರುಶ್ರೇಷ್ಠ ಅಂತ ಮಹಾಭಾರತದ ಪ್ರಸಂಗದಲ್ಲಿ ಹೇಳ್ತಾ ಇರೋದು ನೋಡಿ. ನರ್ಮದೆಯಲ್ಲಿ ಎಲ್ಲ ಸಿದ್ಧರು, ಋಷಿಗಳು ಮತ್ತು ಗಂಧರ್ವರು ಅವರೆಲ್ಲ ಸ್ನಾತುಮಾಯಾಂತಿ ಪುಣ್ಯೌಘೈಹಿ ಸದಾ ವಾರಿಷು ಭಾರತ. ಯಾವಾಗಲೂ ನರ್ಮದಾ ನದಿಗೆ ಬಂದು ಜೊತೆ ಜೊತೆಗೆ ಬಂದು ಮುಳುಗು ಹಾಕ್ತಾ ಇದ್ರಂತೆ ಅವರೆಲ್ಲ. ಯಾಕೆ ಮುಳುಗು ಹಾಕ್ತಾ ಇದ್ರು ಅಂದರೆ ಪುಣ್ಯೌಘೈಹಿ, ಅಂಥ ಪುಣ್ಯ ಸಂಪಾದನೆ ಮಾಡಿದ ಅವರುಗಳೇ ಬಂದು ನರ್ಮದಾ ನದಿಯಲ್ಲಿ ಮುಳುಗ್ತಾರೆ ಅಂದರೆ ಇನ್ನು ಎಷ್ಟು ಪುಣ್ಯವನ್ನು ನಮಗೆ ನರ್ಮದಾ ನದಿ ಕೊಡುತ್ತೆ ಅಂತ ಯೋಚನೆ ಮಾಡಿ. ಸದ್ಯಃ ಪುನಾತಿ ಗಾಂಗೇಯಂ ದರ್ಶನಾದೇವ ನಾರ್ಮದಂ. ನರ್ಮದಾ ನದಿ ನೋಡಿದರೆ ಸಾಕು, ಸದ್ಯಃ ಪಾವಿತ್ರ್ಯ ನಮಗೆ ಆಗಲೇ ತಕ್ಷಣ ನಾವು ಪವಿತ್ರರಾಗ್ತೀವಿ. ಇನ್ನು ಮುಳುಗೋದು, ಆ ನರ್ಮದಾ ನದಿಯ ಜಲವನ್ನು ಪ್ರಾಶನ ಮಾಡೋದು, ಕುಡಿಯೋದು, ಇವೆಲ್ಲ ಮಾಡಿದರೆ ಇನ್ನು ಎಷ್ಟು ಪುಣ್ಯ ಅಂತ. ಹೀಗೆ ಈ ಸರಿಯ ಭಾರಿ ಯೋಗ ಅದು ನರ್ಮದಾ ನದಿಗೆ ಯೋಗ ಉಂಟಾಗಿದೆ. ಆ ನರ್ಮದಾ ನದಿಯ ಯೋಗ ನಮಗೂ ಉಂಟಾಗಬೇಕು. ನಮಗೇನಾದರೂ ಆ ಕನಿಷ್ಠ ಪಕ್ಷ ನಮಗೆ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂತ ಆದರೂ ನರ್ಮದಾ ನದಿಯನ್ನು ನಾವು ಕೂತಲ್ಲೇ ಇದ್ದು ನಾವು ಸ್ಮರಣೆ ಮಾಡಿಕೊಂಡ್ರೆ ಆ ನರ್ಮದಾ ನದಿಯಲ್ಲಿ ಮುಳುಗಿದಷ್ಟು ಪುಣ್ಯ ಖಂಡಿತ ಬರುತ್ತೆ. ಅಲ್ಲಿ ಹೋಗಿ ಮುಳುಗಿ ಸ್ತೋತ್ರವನ್ನು ಮರೆತು ಏನೂ ಹೇಳ್ಕೊಳ್ಳದೆ ಸುಮ್ಮನೆ ಮುಳುಗಿ ಹಾಕಿ ಬರೋದಕ್ಕಿಂತ ನಮಗೆ ಆಗದೇ ಇದ್ದ ಪಕ್ಷದಲ್ಲಿ ಕೂತಲ್ಲೇ ನರ್ಮದಾ ನದಿಯ ಸ್ತೋತ್ರವನ್ನು ನಾವು ಹೇಳ್ಕೊಳ್ತಾ, ಅದು ರಾಯರು ರಚನೆ ಮಾಡಿದ ನದಿ ತಾರತಮ್ಯ ಸ್ತೋತ್ರ ವಿಶೇಷವಾಗಿದೆ. ಅಂಥ ಸ್ತೋತ್ರವನ್ನು ಯೋಚಿಸ್ತಾ ಚಿಂತನೆ ಮಾಡ್ತಾ ಆ ಗುರುಗಳ ಮುಖಾಂತರ ಆ ನರ್ಮದಾ ನದಿಯ ಅನುಗ್ರಹವನ್ನು ಪಡ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮುಖಾಂತರ ನೀವು ನರ್ಮದಾ ನದಿಯ ಬಗ್ಗೆ ಕೇಳಿದಿರಿ ಈ ಸಂಚಿಕೆಯ ಮುಖಾಂತರ. ಹಾಗಾಗಿ ಈ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡ ನಮಗೆಲ್ಲರಿಗೂ ಕೂಡ ವಿಶೇಷವಾಗಿ ಆ ನರ್ಮದಾ ನದಿಯಲ್ಲಿ ಮುಳುಗಿದರ ಫಲ ಖಂಡಿತ ನಮಗೆ ಒಂದು ದಿವಸ ಉಂಟಾಗಲಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.